Hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮದೀನಿ. ಬರ್ರಿ, ಇವತ್ತು ನಾಲ್ಕು ಪದರಿನ ಚಪಾತಿ ಮಾಡೋದು ಹೇಗಂತ ನೋಡ್ಕೊಂಡು ಬರೋಣ. ನೋಡ್ರಿ, ಒಂದು ಹುಳ್ಳೆನ ತೊಗೊಂಡ್ಬಿಟ್ಟು ಅದನ್ನು ಈ ರೀತಿ ರೌಂಡಾಗಿ ಲಟ್ಟಿಸ್ಕೋಬೇಕು. ಅದಕ್ಕೆ ಇವಾಗ ಎಣ್ಣೆನ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದು ಸೈಡು ಈ ರೀತಿ ಮತ್ತು ಇನ್ನೊಂದು ಸೈಡು ಈ ರೀತಿ ಮಾಡ್ಕೊಂಡ್ರೆ ಅದು ನಾಲ್ಕು ಪದರ ಆಗುತ್ತೆ. ಇವಾಗ ಇದನ್ನು ಹಿಟ್ಟು ಹಚ್ಬಿಟ್ಟು ಇದನ್ನು ಲಟ್ಟಿಸ್ಕೋಬೇಕು. ಮತ್ತು ನೀವು ಚಪಾತಿ ಮಾಡಬೇಕಾದ್ರೆ ಚಪಾತಿ ಹಿಟ್ಟನ್ನು ನಾದಿ ಒಂದು ಅರ್ಧ ಗಂಟೆ ಇಟ್ಟು ನೆನೆ ಇಟ್ಟು ಮಾಡಿದರೆ ಚಪಾತಿ ತುಂಬಾ ಸಾಫ್ಟಾಗಿ ಬರ್ತಾವೆ. ನೋಡ್ಬೋದು, ಇದನ್ನು ಈ ರೀತಿ ರೌಂಡಾಗೆ ಮಾಡ್ಕೋಬೇಕು. ಮತ್ತು ಚಪಾತಿ ನೀವು ಮಾಡೋವಾಗ ಜಾಸ್ತಿ ಭಾರ ಹಾಕಿ ಮಾಡಬಾರ್ದು. ಈ ರೀತಿ ದಂಡಿನ ಜಾಸ್ತಿ ಲಟ್ಟಿಸ್ಕೋಬೇಕು. ದಂಡಿ ಲಟ್ಟಿಸ್ಕೊಳ್ಳೋದ್ರಿಂದ ದಂಡಿ ಬಿರುಸಾಗಲ್ಲ ಮತ್ತು ನಡು ಕೂಡ ಚೆನ್ನಾಗಿ ಉಬ್ಬಿ ಬರ್ತಾವೆ. ನೋಡ್ರಿ, ಈ ರೀತಿ ಇದನ್ನೆಲ್ಲನೂ ಸುತ್ತಾಗೆ ದಂಡಿನ ಲಟ್ಟಿಸ್ಕೋಬೇಕು. ಮತ್ತು ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಈ ಈ ರೀತಿ ಆಯಿತು. ನೀವು ಸಣ್ಣದು ಬೇಕಾದರೆ ಸಣ್ಣದು ಕೂಡ ಮಾಡ್ಕೋಬೋದು. ಚಪಾತಿನ ನಾವು ದೊಡ್ಡದಾಗೇ ಮಾಡ್ತಾ ಇರೋದು. ನೋಡ್ಬೋದು, ಇವಾಗ ಹಂಚ ಮೇಲೆ ಹಾಕಿದ್ದೀವಿ ಮತ್ತು ಒಲೆ ಮೇಲೆ ಮಾಡ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರ್ತಾವೆ ನೋಡ್ರಿ. ಯಾವುದೇ ಅಡುಗೆಯಲ್ಲಿ ನಾವು ಒಲೆ ಮೇಲೆ ಮಾಡಿದ್ರೆ ಟೇಸ್ಟು ಬೇರೆಯೇ ಇರ್ತದೆ. ನೋಡ್ಬೋದು ಯಾವ ರೀತಿ ಉಬ್ಬಿ ಬರತ್ತಾವ ಅಂಥೇಳಿ ಚಪಾತಿ ತುಂಬಾ ಚೆನ್ನಾಗಿ ಬರತ್ತಿದ್ದು. ಮತ್ತು ಹಿಟ್ಟು ಕೂಡ ಚೆನ್ನಾಗಿರ್ಬೇಕು ನೋಡ್ರಿ. ನಾವು ಇವಾಗ ಹಿಟ್ಟು ತೊಗೋತೀವಲ್ಲ, ಇದು ಮಾಡ್ತಾ ಇರೋದು ನಾವು ಹೊಲದಾಗಿರೋಂಥ ಗೋಧಿನ ತೊಗೊಂಡು ಮಾಡ್ತಾ ಇರೋದು, ಅಂಗಡಿ ಪ್ಯಾಕೆಟ್ ಅಲ್ಲ. ನೋಡ್ಬೋದು ಯಾವ ರೀತಿ ಚಪಾತಿ ಬರತ್ತಾವ ಅಂಥೇಳಿ. ನೀವು ಕೂಡ ಟ್ರೈ ಮಾಡಿರಿ ಈ ರೀತಿ. ಇದನ್ನು ತುಂಬಾ ಈಸಿಯಾಗಿ ಮಾಡ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.